ಬೆಂಗಳೂರು ಬುಲ್ಸ್ಗೆ ಡುಮ್ಕಿ ಕಿಂಗ್ Pradeep Narwal entry. Hi ಗುರು, ಎಲ್ಲರಿಗೂ ನಮಸ್ಕಾರ. Bengaluru Bulls back to back ಎರಡು ಪಿಕ್ಗಳನ್ನು ಮಾಡ್ತು. ಮೊದಲೇ ಅಜಿತ್ ಕುಮಾರ್ ಅವ್ರನ್ನ ಮಾಡ್ತು, ಎರಡನೇದು ಪ್ರದೀಪ್ ನರ್ವಾಲ್ನ ಮಾಡಿದೆ ಅಂತಲೇ ಹೇಳ್ಬೋದು. ಒಂದು ಬೆಸ್ಟ್ ಪಿಕ್ನ ಮಾಡಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್. ಯಾಕಪ್ಪ ಅಂದರೆ ಸುಮಾರು ಹೊತ್ತಿಂದ ಸುಮ್ಮನೆ ಕೂತಿದ್ರು, ಬ್ಯಾಕ್ ಟು ಬ್ಯಾಕ್ ಎರಡು ಪಿಕ್ಗಳನ್ನು ಮಾಡೋರು. ಹಾಗೆಯೇ Pradeep Narwal ಎಷ್ಟು ಕೋಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ತಂಡವನ್ನು ಸೇರಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬೆಂಗಳೂರು ಬುಲ್ಸ್ ಎಷ್ಟು ಎರಡು ಬೆಸ್ಟ್ ರೈಡರ್ಗಳನ್ನು ಪಿಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಜಿಂಕ್ಯ ಪವಾರ್ ಅವರು ಒಂದೇ ರೈಡಲ್ಲಿ ಏಳು ಪಾಯಿಂಟ್ಸ್ ತಂದಂಥವ್ರು. ಅದೇ ರೀತಿ ಡುಮ್ಕಿ ಕಿಂಗ್ Pradeep Narwal, ನಿಮಗೆಲ್ಲ ಗೊತ್ತಿರೋ ಹಾಗೆ ಡುಮ್ಕಿ ಕಿಂಗ್ Pradeep Narwal ಅವರು ಇಡೀ ಸೀಸನ್ ಅಂದರೆ ಪ್ರೊ ಕಬಡ್ಡಿ ಸೀಸನಲ್ಲಿ ಬೆಸ್ಟ್ ರೈಡರ್ ಆದವರು ಅಂತ ಹೇಳ್ಬೋದು. ಎರಡು ಸೀಸನ್ ಎಂ ವಿ ಪಿ ಆಗಿದ್ದರು. ಇವ್ರನ್ನ ಬೆಂಗಳೂರು ಬುಲ್ಸ್ ಈ ವರ್ಷ ಪರ್ಚೇಸ್ ಮಾಡಿದ್ರು ಅಂತ ಹೇಳ್ಬೋದು. You Mumba ಮತ್ತು ಬೆಂಗಳೂರು ಬೆಂಗಳೂರು ಬ ಬುಲ್ಸ್ ನಡುವಿನ ಇದು ಈ ಸಮರದಲ್ಲಿ ಬೆಂಗಳೂರು ಬುಲ್ಸ್ ಗೆದ್ದು ಇವ್ರನ್ನ ಪರ್ಚೇಸ್ ಮಾಡಿದ್ರು ಅಂತ ಹೇಳ್ಬೋದು. ಸಖತ್ತಾಗಿ ಒಳ್ಳೆ ಪ್ಲೇಯರ್ನ ಪಿಚ್ ಪರ್ಚೇಸ್ ಮಾಡಿದ್ದಾರೆ, ತುಂಬ ಒಳ್ಳೆ ಪಿಕ್ಕಿಗೆ ಪರ್ಚೇಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಎಷ್ಟು ಅಮೌಂಟಿಗೆ ಪರ್ಚೇಸ್ ಆಗಿದ್ದಾರೆ Pradeep Narwal ಅಂತ ನೋಡೋದಾದ್ರೆ ಕೇವಲ ಎಪ್ಪತ್ತು ಲಕ್ಷಕ್ಕೆ ಬೆಂಗಳೂರು ಬುಲ್ಸ್ ನಮ್ಮ ತಂಡವನ್ನು ಸೇರಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಇದು ಬೆಂಗಳೂರು ಬುಲ್ಸಿಗೆ ನಮ್ಮ ಡುಮ್ಕಿ ಕಿಂಗ್ Pradeep Narwal ಎಂಟ್ರಿ ಕೊಟ್ಟಿರೋ ಬಗ್ಗೆ ಮಾಹಿತಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.